BJP ಯ ಎರಡನೇ ಪಟ್ಟಿ ಬಿಡುಗಡೆ ಆಗುತ್ತಿದ್ದಂತೆ ಕರ್ನಾಟಕದ BJP ಯಲ್ಲಿ ಅಲ್ಲೋಲ ಕಲ್ಲೋಲ ಸ್ಟಾರ್ಟ್ ಆಗಿಬಿಟ್ಟದೆ. ಒಂದು ರೀತಿ ತಿಕ್ಕಾಟ ಶುರು ಆಗಿಬಿಟ್ಟದೆ. ಅದರಲ್ಲೂ Madhuswamy ಗಳು Tumakuru ನನಗೆ ಸೀಟ್ ಬೇಕಾಗಿತ್ತು, ಅದು ನಮ್ಗೆ ತಪ್ಪಿಸಿದರು ನಮ್ಮ ಯಡಿಯೂರಪ್ಪನವರು ಅಥವಾ ಯಾರೋ ಅನ್ನುವಂಥ ಒಂದು ಗೊಂದಲದಲ್ಲಿರುವ ಸಂದರ್ಭದಲ್ಲ ಅದು V Somanna ಅವ್ರಿಗೆ ಇದು ಪೆಟ್ಟು ಬೀಳ್ತಂದು ಗೊತ್ತಾಗಿ ನಮ್ಮ V Somanna Madhuswamy ಯವ್ರ ಮನಸ್ಸನ್ನು ಏನಾದರೂ ತಿಳಿಗೊಳಿಸ್ಬೇಕಂತೇಳಿ ಆ ಒಂದು V Somanna Sogadu Shivanna ಮನೆಗೆ ಹೋಗಿ ಭೇಟಿಯಾಗಿ ಆದಷ್ಟು Madhuswamy ಯವ್ರ ಕೋಆಪ್ರೇಷನ್ ಮಾಡಲಿ, ನಮ್ಮೊಂದಿಗೆ ಇರಲಿ ಅಂತೇಳಿ ಏನೋ ಅವ್ರು ಕೇಳ್ಕೊಂಡಿದ್ದಾರೆ ಅಂತ ಭೇಟಿಯಾಗಿದ್ದಾರೆ. ಅದು ಏನಾಗ್ತದೋ ಗೊತ್ತಿಲ್ಲ. ಆದರೆ ಇದರಿಂದ ಮಾತ್ರ ಈ ಭಿನ್ನ ಮತ ಕರ್ನಾಟಕದಲ್ಲಿ BJP ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದ ಅದು ಒಂದು ರೀತಿ ನಿಧಾನಕ್ಕೆ ಬೆಂಕಿ ರೂಪವನ್ನು ಪಡೆದ ಅದಕ್ಕೆ ಗಾಳಿ ರೂಪದಲ್ಲಿ ಮತ್ತೊಮ್ಮೆ ಏನು ಸೇರ್ತಾ ಇದೆ ಅಂತೇಳಿ ಅಲ್ಲೇ ವಾತಾವರಣ ಕಂಡು ಬರ್ತಾ ಇದೆ. BJP ಯಲ್ಲಿ ಇದೊಂದು ರೀತಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದಂಥದ್ದಾಗಿದೆ ಈ ನಮ್ಮ Madhuswamy ಅವರಿಗೆ Tumakuru ಇನಿಂದ ಟಿಕೆಟ್ ತಪ್ಪಿಸಿದ್ದರಿಂದಾಗಿ ಅಂತೇಳಿ ಕೆಲವು ಮಾತುಗಳು ಮಾತಾಡ್ತಾ ಇದ್ದಾರೆ, ಜನರು ಮಾತಾಡ್ತಾ ಇದ್ದಾರೆ. ಬಿ ಜೆ ಪಿಯಲ್ಲೂ ಸಹ ಇದೊಂದು ರೀತಿಯಿಂದ ತಿಕ್ಕಾಟಕ್ಕೆ ಹಾದಿ ಆಗ್ತದೋ ಏನೋ ಅನ್ನುವಂಥದ್ದು ಇದು ಮುಂಬರುವ ಚುನಾವಣೆಯಲ್ಲಿ ಪ್ರಭಾವ ಬೀರ್ತದೆ ಅಂತೇಳಿ ಮಾತಾಡ್ಕೊಳ್ತಾ ಇದ್ದಾರೆ ಜನ.